ಮೊಬೈಲ್ ಐತಲ್ಲ ಇದು, ಈ ಮೊಬೈಲಿಗೆ ಸ್ಕ್ರೀನ್ ಗಾರ್ಡ್ ಹಾಕಿಸ್ತೀವಿ, ಬ್ಯಾಕ್ ಕವರ್ ಹಾಕಿಸ್ತೀವಿ. ಎದಕ್ಕೆ? ಬಿದ್ರೆ ಫೋನ್ ಹೊಡಿಬಾರ್ದು ಅಂತ ಎಲ್ಲ ಹಾಕಿಸ್ತೀರಿಲ್ಲ ಅವು. ಮತ್ತು ನಿಮ್ಮ ತಿಂಗಳ ತಿಂಗಳ ಬರ್ತಾವು, ಚಂದ ಚಂದ ಹಾಕ್ಸಿರ್ತೀರಿ ನೀವು. ಹಾಕಿಸ್ತೀವಿ. ಎಷ್ಟು ಚಂದ ಹಾಕಿಸ್ತೀವಿ ಅಂದ್ರೆ ಸ್ಕ್ರೀನ್ ಗಾರ್ಡ್ ಹಾಕಿಸ್ತೀವಿ, variety variety screen guard, back pouch ಎಲ್ಲ ಹಾಕಿಸ್ತೀವಿ. ಮೊಬೈಲ್ ಬಿದ್ರೆ ಮೊಬೈಲ್ ಹೊಡಿಬಾರ್ದು ಅಂತ ಸ್ಕ್ರೀನ್ ಗಾರ್ಡ್ ಹಾಕೊಳ್ಳೋ ಅರಿವು ನಮಗೈತಿ. ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕೊಳ್ಳಿಲ್ಲ ಅಂದ್ರೆ ತಲೆ ಹೊಡಿತೈತಿ ಅನ್ನೋ ಅರಿವು ನಮಗಿಲ್ಲಲ್ಲ, ಮತ್ತೆ ಎಂಥ ಅರಿವು ನಮಗಿರ್ಬೇಕು ಹೇಳಿ ನೋಡ. ಎಂಥ ಅರಿವು ನಮ್ಮದು? ಸ್ಕ್ರೀನ್ ಗಾರ್ಡ್ ಇದ್ರ ಮೊಬೈಲ್ ಸೇಫ್, ಹೆಲ್ಮೆಟ್ ಇದ್ರ ಮನುಷ್ಯ ಸೇಫ್. ಮೊಬೈಲ್ ಹೋದ್ರೆ ಮತ್ತೆ ತರ್ಬೋದಣ್ಣ, ತಲೆನೇ ಹೋದ್ರೆ ಎಲ್ಲಿಂದ ತಗೊಂಡು ಬರ್ತಿ? ತಲೆನೇ ಹೋದ್ರೆ ಎಲ್ಲಿಂದ ತಗೊಂಡು ಬರ್ತಿ? ರೈಡ್ ಮಾಡಬೇಕಾದ್ರೆ ಹೆಲ್ಮೆಟ್ ವಿಷಯ ಯಾಕೆ ನಿಮಗೆ ಹೇಳಿದೆ ಅಂದ್ರೆ, ರೈಡ್ ಮಾಡಬೇಕಾದ್ರೆ ಹೆಲ್ಮೆಟ್ ಇಲ್ಲ ಅಂದ್ರೆ ತಲೆ ಹೊಡಿತೈತಿ, ಜೀವನ ಓಡಿಸ್ಬೇಕಾದ್ರೆ ಗುರು ಇಲ್ಲ ಅಂದ್ರೆ ಜೀವನಾನೇ ಹೊಡಿತೈತಿ ಅಷ್ಟೇ, ಮತ್ತೇನೂ ಇಲ್ಲ. ಅಪ್ಪ ಬಸವಣ್ಣ ಹೇಳ್ತಾನ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಮುಖ ರೂಪ ಚಕ್ಷು ಬಾಹು ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ಕೂಡಲ ಸಂಗಮ ದೇವ. ಈ ಜಗತ್ತಿನಲ್ಲಿ ಏನೇನು ಆಗು ಹೋಗುಗಳಿದಾವಲ್ಲ ಅವ ಎಲ್ಲವೂ ನೀನು ಕೊಟ್ಟಿದ್ದು, ಎಲ್ಲವೂ ನಿನದೇ ಅಂಥನ ಬಸವಣ್ಣ. ಸಪರ್ಯಗಾತ್ ಶುಕ್ರಮ ಕಾಯಮ ವೃಣಂ ಅಸ್ನಾವಿರಂ ಶುದ್ಧಮ ಪಾಪವಿದ್ಧಂ ತದೇಜತಿ ತನ್ಮೈಜತಿ ತದ್ದೂರೇ ತದ್ವಾಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ ಅನೇಜದೇಕಂ ಮನಸೋ ಜೇವಿಯೋ ನೈನ್ಯ ದೇವ ಆಪ್ನವನ್ ಪೂರ್ವಮರ್ಷತೆ. ಎಷ್ಟು ಅದ್ಭುತ ಹೇಳ್ತಾರೆ ಅವರು. ಈ ಜಗತ್ತಿನಲ್ಲಿ ಏನೇನು ವಿಸ್ತಾರಗಳಾಗಿವೆ, ಈ ಜಗತ್ತಿನೊಳಗೆ ಏನೇನು ಸುಂದರ ಜಗತ್ತಿದು ನಿರ್ಮಾಣ ಆಗಿದೆಯಲ್ಲ, ಇದೆಲ್ಲವೂ ದೇವ ಕೊಟ್ಟಿರೋದಿದು. ಎಷ್ಟು ಅದ್ಭುತವಾಗಿ ಹೇಳ್ತಾನೆ ನೋಡ್ರಿ. Everything which is created in this world is meant by God Vishnu. The beginning and the end is written by God Vishnu. I, you and the whole universe is written by Lord Vishnu. Vishnu is everything, without him is nothing ಅಂತ ಒಂದು ಮಾತನ್ನ ಬರೀತಾನವ. ಎಷ್ಟು ಕಿಮ್ಮತ್ತಿನ ಮಾತು. ಈ ಜಗತ್ತು ಸೃಷ್ಟಿಯಾಗಿದ್ದೇ ವಿಷ್ಣುವಿನಿಂದ, ಈ ಜಗತ್ತು ನಡೆಯುತ್ತಿರುವುದೇ ವಿಷ್ಣುವಿನಿಂದ. Everything which is meant to be this world is created by Lord Vishnu. ಸಣ್ಣ ಹುಡುಗ ಪ್ರಹ್ಲಾದ ಕಿಮ್ಮತ್ತಿನ ಮಾತು ಹೇಳ್ತಾನ, ಎಲ್ಲ ಈ ಜಗತ್ತಿನಲ್ಲಿ ಏನೇನು ನಿರ್ಮಾಣ ಆಗಿದೆ ಎಲ್ಲವೂ ಆ ವಿಷ್ಣುವಿನ ನಿರ್ಮಾಣ ಮಾಡಿರೋದು. ಮತ್ತು ತುಳಸಿದಾಸರು ಎಷ್ಟು ಅದ್ಭುತವಾಗಿ ಹಿಂದಿಲಿ ಹೇಳ್ತಾರ, ಜೋ is ದೇಶ್ ಮೇ ಕಣ್ ಕಣ್ ನಿರ್ಮಾಣ ಕಿಯಾ ಹೈ ವೋ ಸಬ್ ಈಶ್ವರ್ ಕಿ ಕೃಪಾ ಹೈ, वो सब ईश्वर की कृपा है. जो अभी हमारे जिंदगी में चल रहा है ना, वो भी ईश्वर की कृपा है. जो आगे भी हो जा रहा है ना, वो भी ईश्वर की कृपा है. सुख दुख पाप नष्ट सब इनका कृपा है. ಜಿಂದಗಿ ಆರಾಮ್ ಸೆ ಜಿಯೋ ಅಂತ ತುಳಸಿದಾಸರು ಒಂದು ಮಾತು ಹೇಳ್ತಾರೆ. ಚಾ ಕುಡಿಸ್ಲಿ ಅಂದ್ರೆ ಅಲ್ಲೇ ನಿನಗೇನು ಧಾಡೆ ಆಗದನು ನೀ ಕುಡಿಸ್ ಅಂತೀವಿ ಅಂದ್ರೆ ಧಾಡೆ ಆದ ಮ್ಯಾಗನೇ ಚಾ ಕುಡಿಸ್ಬೇಕವ.
ಅಲ್ಲಿ ತನಕ ಚಾ ಕುಡ್ಸಂಗಿಲ್ಲ. ಅಲ್ಲಿ ನಿನಗೆ ದಾಡ್ಯಾಗದನ್ನು ಚಾ ಕುಡ್ಸಕ್ಕೆ ಐದು ರೂಪಾಯಿ ಚಾ ಕುಡಿಸಿರೋದಿಲ್ಲ ಪಾಪ. ಮುಂದೆ ಆರಾಮ್ ತಪ್ಪಿ ತ್ರೋಟ ಬಾಯಿ ಎಲ್ಲ ಹೋಗಿರ್ತದೆ. ಆರಾಮ್ ತಪ್ಪಿ ಅದಕ್ಕೆ ಒಂದು ವೆಂಟಿಲೇಟರ್ ಹಾಕಿರ್ತಾರೆ ನೋಡಿರನ್, ಬಿ ಎಲ್ಡಾಗಿ ಅಡ್ಮಿಟ್ ಆಗಿರ್ತಾನ, ವೆಂಟಿಲೇಟರ್ ಹಾಕಿರ್ತಾರೆ ಒಂದು. ಅವಾಗ ಏನು ಮಾಡೋದು? ಸೇಬು ಹಣ್ಣು ತೊಗೊಂಡು ಹೋಗೋದು, ಬ್ರೆಡ್ ತೊಗೊಂಡು ಹೋಗೋದು. ತಿಂತೈತೆ ಅದು? ವೆಂಟಿಲೇಟರ್ ಹಾಕಿ ಕುಂದ್ರಿಸಿರ್ತೀವಿ, ತಿಂತೈತನೋ? ಅವ್ನ ಮುಂದೆ ಬೇಕಂತ ಓಡಾಡೋದು ತಿನ್ನೋದಿಲ್ಲ, ಗೊತ್ತದ ನಾವು. ಅವನ ಮುಂದೆ ಬೇಕಂತ ಓಡಾಡೋದು ಏನೋ ಒಂದು ವಾರ ವೆಂಟಿಲೇಟರ್ದಾಗ ಇರಾವ ನೆಕ್ಕಿ ಒಟ್ಟ ತಿನ್ನಿಸ್ಲಾರ್ದನೆ ಅಷ್ಟೇ ಓಡಾಡ್ಕೊಂತ ಮಾಡ್ಕೊಂತಿರೋದು. ಈ ದವಾಖಾನಿಂದ ಬಂದವ್ರು ಯವ್ವ ನೀವೇನು ಇರ್ತೀರಿ ಅವು ಪಾಪ ನಮ್ಮ ಅಡ್ಮಿಟ್ ಆಗಿದ್ದು ಅಂದ್ರೆ ನೀವೆಲ್ಲ ದವಾಖಾನಿಂದ ಬಂದು ಯಾರ ಮನೆಗೆ ಬಂದ್ರೆ ಏನಂತೀರಿ? ಸಪ್ ಮಾರ್ಯಾಗ ಏನು ದವಾಖಾನಿ ವಾಸನೆಗೆ ಊಟ ಹೋಗವಲ್ದಾಗ್ಯದ ಅಂತೀರಿ. ಮನ್ಯಾಗಿನ ಒಟ್ಟ ಊಟ ಹೋಗೋಲ್ದಾಗ್ಯದ ದವಾಖಾನಿ ವಾಸನೆಗೆ ಯಾಕೆ ಹೋಗ್ತದ? ಬರೋ ಸೇಬು ಹಣ್ಣ ದ್ರಾಕ್ಷಿ ಎಲ್ಲ ನೀವೇ ಹೊಡೆದಿರ್ತೀರಿ, ಮನ್ಯಾಗಿನ ಊಟ ಎಲ್ಲಿ ಹೋಗ್ಬೇಕದ? ಹೌದಿಲ್ಲ? ಬರೋ ಊಟ ಎಲ್ಲ ಮತ್ತೆ ಚಲೋ ಚಲೋ ಮೇದಿರ್ತೀವಿ, ಅಗದಿ ಸೇಬು ದ್ರಾಕ್ಷಿ ತಿನ್ನೋದು ಅದು ವೆಂಟಿಲೇಟರ್ ಹಾಕ್ಯಾರ ತಗೋ ಕೆಡ್ತಾವ ಅನ್ನೋದು ಹೊಡಿದ ನಾವು. ಅವು ದವಾಖಾನಿಗೆ ಹೋದವ ರೆಡಿಯಾಗಿ ಬರ್ತಾನೋ ಇಲ್ಲೋ ಗೊತ್ತಿಲ್ಲ, ಹಿಂದೆ ಹೋದವ್ರು ಮಾತ್ರ ಆರು ಕೆ ಜಿ ಪಕ್ಕ ಏರ್ಸ್ಕೊಂಡ ಬಂದಿರ್ತಾರೆ ಅವರು. ಜೀವನದಲ್ಲಿ ಬದುಕುವ ಕಲೆ ಕಲಿಬೇಕು. ಬದುಕುವ ಕಲೆ ಯಾವಾಗ ಬರ್ತೈತಿ ಅಂದ್ರೆ ಕೂಡಿ ಬದುಕಿದಾಗ ಬದುಕುವ ಕಲೆ ಬರ್ತದ. When we our self admit to the divinity of Revana Siddha, we will achieve in our life. Revana ಸಿದ್ಧನ ಸನ್ನಿಧಾನಕ್ಕೆ ನಮ್ಮನ್ನು ನಾವು ಅರ್ಪಣೆ ಮಾಡಿಕೊಂಡ್ರೆ ಬದುಕುವ ಕಲೆ ಸಿಗಕ ಸಾಧ್ಯದ. ಗಾಳಿಪಟ ನಮಗೊಂದು ಕಿಮ್ಮತ್ತಿನ ಮಾತು ಹೇಳ್ಕೊಡೋದಿಲ್ಲ. ಇನ್ನು ಗಾಳಿಪಟ ಎಷ್ಟು ಕಿಮ್ಮತ್ತಿನ ಮಾತು ಹೇಳ್ಕೊಡ್ತೈತಿ. ಗಾಳಿಪಟ ಮ್ಯಾಗ ಹಾರಬೇಕು ಅಂದ್ರೆ ಬಾಲಂಗುಚಿ ಬೇಕು. ಬಾಲಂಗುಚಿ ಇಲ್ಲ ಅಂದ್ರೆ ಗಾಳಿಪಟ ಮ್ಯಾಗ ಹಾರಾಕ ಸಾಧ್ಯ ಇಲ್ಲ. ಬಾಲಂಗೋಚಿ ಗಾಳಿಪಟ ಎರಡೂ ಇದ್ರೇನೆ ಅದು ಸುಮ್ಮಿರ್ತದ ಗಾಳ್ಯಾಗ. ಇಲ್ಲ ಅಂದ್ರೆ ಲಗರ್ಕಿ ಹೊಡ್ಯಾಕ ಏನು ಗಿರ್ಕಿ ಹೊಡ್ಯಾಕ ಚಾಲೂ ಮಾಡೋದಿಲ್ಲ ಗಾಳಿಪಟ. ಒಮ್ಮೆ ಏನಾಯ್ತು, ಎಲ್ಲರೂ ಮಂಗ್ಯಾನ ಬಾಲ ಅಂತೀವಿ ಅದು ಗಾಳಿಪಟಕ್ಕೆ, ಗಾಳಿಪಟಕ್ಕೆ ಕಟ್ಟಿರ್ತಾರಲ್ಲ ಬಾಲ. ಒಮ್ಮೆ ಏನಾಯ್ತು, ಆ ಬಾಲ ನೋಡಿ ಎಲ್ಲರೂ ಚುಡಾಯ್ಸಕತ್ರು, ಏ ಗಾಳಿಪಟದ್ದು ಅಸಹ್ಯ ಕಾಣಕತ್ತೈತಿ, ಅಸಹ್ಯ ಕಾಣಕತ್ತೈತಿ. ಆ ಗಾಳಿಪಟಕ್ಕೆ ನೋವಾಯ್ತು. ಅಲ್ಲ, ಎಲ್ಲರೂ ಮಂಗ್ಯಾನ್ ಬಾಲ ಮಂಗ್ಯಾನ್ ಬಾಲ ಮಂಗ್ಯಾನ್ ಬಾಲ ಅಂತ ನಮಗೆ ಕಾಡ್ಸಕತ್ತಾರ, ಹೆಂಗಾರ ಮಾಡಿ ಇದನ್ನು ತೆಗಸ್ಬೇಕಲ್ಲ ಅಂತ ಗಾಳಿಪಟ ಯೋಚನೆ ಮಾಡ್ತು. ಮೊನ್ನೆ ಮತ್ತೆರಡು ಮೀಟಿಂಗ್ ಮಾಡಿ ಅಂದು, ನೋಡಪ್ಪ ಇಷ್ಟು ದಿನ ನನಗೆ ನೀ ಸಾಥ್ ಕೊಟ್ಟಿ, ಇಷ್ಟು ದಿನ ನಾವಿಬ್ಬರು ದೋಸ್ತರಾಗಿ ಬದುಕೀವಿ, ಇಷ್ಟು ದಿನ ನಾವು ಕೂಡಿ ಬದುಕೀವಿ, ಇವತ್ತು ನಿಂದು ನಂದು ಮುಗೀತು, ಬೇಡ ಇವತ್ತು ನಂದು ಮುಗೀತು ಅಂತ ಹೇಳ್ದು. ಅದು ಬಾಲಂಗೋಚಿ ಅಂತೂ ನೋಡು, ಯೋಚನೆ ಮಾಡಿ ಹೇಳು, ಇನ್ನೊಂದು ಸಲ ಯೋಚನೆ ಮಾಡಿ ಹೇಳು ಅಂತದು ಬಾಲಂಗೋಚಿ. ಇದು ಗಾಳಿಪಟ ಅಂತೂ ಇಲ್ಲಿ ಇಲ್ಲ, ಬೇಡ ನನಗೆ, ನನಗೆ ಗೊತ್ತಾಗ್ಯದ ಎಲ್ಲರೂ ನನಗೆ ಕಾಡ್ಸಕತ್ತಾರ ಚುಡಾಯ್ಸಕತ್ತಾರ, ಬೇಡ ಅಂತೂ ಆಯ್ತಪ್ಪ ಅಂತ ಹಿಂದೆ ಸರಿತು. ಇದು ಒಂದೇ ಗಾಳಿಪಟ ಮ್ಯಾಗ ಹಾರಕತ್ತಿತ್ತು. ಹಾರ್ತದೇನು ಗಾಳಿಪಟ?
ಗಾಳಿಪಟ ಮ್ಯಾಗ ಹಾರ್ತದೇನು? ಚೂರು ಗಾಳಿ ಬಿಡ್ತು, ಗಿರ್ಕಿ ಹೊಡ್ಯಕ್ಕೆ ಚಾಲೂ ಮಾಡ್ತದ, ರಗ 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 ಗಿರ್ಕಿ ಹೊಡೆದು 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 ಊರು ಹೊರಗೆ ಮುಳ್ಳುಕಂಟಿಗೆ ಹೋಗಿ ಬಿತ್ತು. ಬೀಳುದಕ್ಕೆ ಇದು ಬಾಲಂಗೋಚಿ ಓಡಿ ಹೋಯ್ತು. ನಾ ಹೇಳಿದ್ನಿಲ್ಲ, ಮಂದಿ ಮಾತಾಡಿದ್ರೆ ಏನೈತಿ, ನನ್ನ ದೋಸ್ತಿ ಬಿಡಬೇಡ ಅಂತ ನಾ ಹೇಳಿದ್ನಿಲ್ಲ, ನನ್ನ ಮಾತು ನೀ ಕೇಳಲಿಲ್ಲ, ನೋಡಿ ಇವತ್ತು ಮುಳ್ಕಂಟಾಗ ಬಿದ್ದಿ ಅಂಥದ್ದು ಬಾಲಂಗೋಚಿ ಗಾಳಿಪಟ ಅಂತೂ ಹೇಳೋದು ಬರಬರ ಐತಪ್ಪ. ಒಂದು ಪಾಠ ನಾ ಇವತ್ತು ಕಲ್ತ್ಯಾ. ಏನು ಕಲ್ತಿ? ಯಾರಿಂದ ನಾವು ಮ್ಯಾಗ ಬಳದೀವಿ, ಯಾರಿಂದ ನಾವು ಮ್ಯಾಗ ಹಾರಕತ್ತೀವಿ, ಯಾರಿಂದ ನಾವು ಮ್ಯಾಗ ಜಿಗದಾಡಕತ್ತೀವಿ, ಅವ್ರನ್ನ ಮರ್ತ್ವಿ ಅಂದ್ರೆ ನಾವು ಮುಳ್ಕಂಟಾಗಿ ಬೀಳ್ತೀವಿ ಅನ್ನೋ ಸತ್ಯ ನನಗೆ ಗೊತ್ತೈತಿ. ಯಾರಿಂದ ನಾವು ಮ್ಯಾಗ ಬೆಳೆದೀವಲ್ಲ ಮರಿಬಾರ್ದು ಅದನ್ನು. ಗೊತ್ತಾಕತೈತಲ್ವ? ನಾ ಸೊನ್ನೆ ಮಾಡ್ತೀನಿ, ಗದ್ಲಕ್ಕೆ ಪೂತೀನಿ ಆಮೇಲೆ ಅದಕ್ಕೆ. What a teacher can do, do you know what a teacher can do? Students ಅಂದರು ಗೊತ್ತಿಲ್ಲ. Teacher is like a tendril which acts as a stand. ಹಬ್ಬುವ ಬಳ್ಳಿಗೆ ಕಟ್ಟಿಗೆ ಇದ್ದಂಗ ಗುರು, ಹಬ್ಬುವ ಬಳ್ಳಿಗೆ ಕಟ್ಟಿಗೆ ಇದ್ದಂಗ ಗುರು. ಕಟ್ಟಿಗೆ ಸಿಕ್ತು ಅಂದ್ರೆ ಬಳ್ಳಿ ಎತ್ತರ ಮಟ್ಟಕ್ಕೆ ಹಬ್ಬತದ, ಕಟ್ಟಿಗೆ ಇಲ್ಲ ಅಂದ್ರೆ ಕೆಳಗೆ ಇರ್ತದ. ಮನೆಗೆ ನೀವೆಲ್ಲ ಪ್ಯಾಟುಣಿಕೆ ಮಾಡಿಸಿರ್ತೀರಿ, ಇಚ್ಚುಣಿಕೆ ಮಾಡಿಸಿರ್ತೀರಿ. ಜೀವನದ ಇಚ್ಚುಣಿಕೆ, ಮ್ಯಾಗಿ ಇಚ್ಚುಣಿಕಿ, ಮನೆಗಿರೋ ಇಚ್ಚುಣಿಕಿ ಹತ್ವಿ ಅಂದ್ರೆ ಮ್ಯಾಗ ಹೊಕ್ಕಿವಿ, ಇಚ್ಚುಣಿಕಿ ಅಲ್ಲೇ ಇರ್ತದ, ಇಚ್ಚುಣಿಕಿ ಅಲ್ಲೇ ಇರ್ತದ. ಗಾಳಿಪಟ ಮ್ಯಾಗ ಹಾರಬೇಕಾದ್ರೆ ಬಾಲಂಗೋಚಿ ಕೆಳಗೆ ಇರ್ತದ, ಯಾವತ್ತೂ ಹೇಳಿಲ್ಲದು. ಇಚ್ಚುಣಿಕಿ ಮ್ಯಾಗ ಹತ್ತಬೇಕಾದ್ರೆ ನಾವು ಮ್ಯಾಗ ಹೋಗಿವಿ, ಇಚ್ಚುಣಿಕಿ ಅಲ್ಲೇ ಇರ್ತದ. ಬಳ್ಳಿ ಮ್ಯಾಗ ಹತ್ತಬೇಕಾದ್ರೆ ಬಳ್ಳಿ ಮ್ಯಾಗ ಹೋಗ್ಯದ, ಕಟ್ಟಿಗೆ ಅಲ್ಲೇ ಇರ್ತದ. ಗುರು ಇಚ್ಚುಣಿಕೆ ಇದ್ದಂಗ, ಗುರು ಕಟ್ಟಿಗೆ ಇದ್ದಂಗ ನಮ್ಮನ್ನು ಮ್ಯಾಗ ಹತ್ತಿಸಿ ಅವ್ರು ಅಲ್ಲೇ ಇರ್ತಾರ, ಯಾವತ್ತು ಮ್ಯಾಗ ಬರಾಕ ಪ್ರಯತ್ನ ಮಾಡೋದಿಲ್ಲ. ಇದು ಗುರುವಿನ ಮಹಿಮಾ, ಇದು ಗುರುವಿನ ತಾಕತ್ತು.